ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಸಾನ್ಯಾ ಅಯ್ಯರ್. ಇವತ್ತು ನಮ್ಮ ಭಾರತ ಕ್ರಿಕೆಟ್ ತಂಡ South Africa ಎದುರು ವರ್ಲ್ಡ್ ಕಪ್ ನಡೀತಾ ಇದೆ. ಸೊ ದಯವಿಟ್ಟು ಆ, ನಿಮ್ಮೆಲ್ಲರ ಆ ಸ್ಪಿರಿಟ್ ನ, ಆ ಒಳ್ಳೆ ಎನರ್ಜಿನ ಕಳಿಸ್ಕೊಡಿ. ನಮ್ಮ Team india ಗೆದ್ದು ಬರ್ಲಿ ಅಂತ ಇಡೀ ಗೌರಿ ಚಿತ್ರತಂಡದಿಂದ ಹಾರೈಸ್ತಾ ಇದ್ದೀನಿ. Thank you so much.
ಇವತ್ತು ನಮ್ಮ India versus South Africa finals T twenty ನಡೀತಾ ಇದೆ ವೆಸ್ಟ್ ಇಂಡೀಸ್ ಅಲ್ಲಿ. ನಮ್ಮ ಗೌರಿ ಟೀಮ್ ಕಡೆಯಿಂದ ನಮ್ಮ India ಟೀಮ್ ಅವ್ರಿಗೆ ಹಾಗೂ ನನ್ನ favourite player Virat Kohli sir ಅವ್ರಿಗೆ ಬೆಸ್ಟ್ ಆಫ್ ಲಕ್. ಗೆದ್ದೇ ಗೆದ್ದು ಬರ್ತಾರೆ, ನಮ್ಮ India ನ ನೆಕ್ಸ್ಟ್ ಲೆವೆಲ್ ತಗೊಂಡೋಗ್ತಾರೆ, ನನ್ ನಂಬಿಕೆ ಇದೆ. ಎಲ್ಲರೂ ನಮ್ ಜೊತೆ ಸಪೋರ್ಟ್ ಮಾಡಿ India ಗೆ.
ಸಿ Rohith sharma ಅದ್ಭುತವಾಗಿ ಆಡ್ತಾರೆ. Virat Kohli ಫಾರ್ಮಲ್ಲಿ ಇಲ್ಲ, ಆದ್ರೆ Virat Kohli ನನ್ನ ಫೇವ್ರೇಟ್ ಪ್ಲೇಯರು. ಯಾವಾಗ ಕಷ್ಟಗಳಿರುತ್ತೋ ಅವಾಗ ಬಂದು ಯಾವ ಬೌನ್ಸ್ ತರ, ಒಂದು ಬಾಲ್ ತರ ಬೌನ್ಸ್ ಆಗಿದ್ದಾರೆ. ಮತ್ತು ಯಾವಾಗ್ಲೂ is a big match player. Semifinals, finals ಎಲ್ಲ ಅದ್ಭುತವಾಗಿ ಆಡ್ತಾರೆ. ಇಡೀ ತಂಡನೂ ಅಷ್ಟೇ ತುಂಬಾ ಒಂದು ವೆರಿ ಕಂಪೋಸ್ ಟೀಮ್ ಅಂತ ಹೇಳ್ಬೋದು. ಆಲ್ರೌಂಡರ್ಸ್ ಇದ್ದಾರೆ, ಬೌಲರ್ಸ್ ಅದ್ಭುತವಾಗಿ ಸ್ಪಿನ್ನರ್ಸ್ ಮಾಡ್ತಾ ಇದ್ದಾರೆ ಬೌಲಿಂಗು. ಬುಮ್ರಾ ಅಂತೂ ಎಕ್ಸ್ಟ್ರಾರ್ಡಿನರಿ ಬೌಲರು. ಪಿಚ್ಚು ನಮ್ಗೆ ಹೆಲ್ಪ್ ಆಗ್ತಾ ಇದೆ. ಈ ತರ Finals ಗೆದ್ದೇ ಗೆಲ್ತಾರೆ. Come on India, come on Rohith Sharma, ಧೂಳು ಎಬ್ಸವ.
T twenty World Cup ಅಲ್ಲಿ ನಮ್ India Finals ಆಡ್ತಾ ಇದೆ. ಅಫ್ಕೋರ್ಸ್ ನಮ್ಗೆಲ್ಲರಿಗೂ ಗೊತ್ತು ನಮ್ India ನೇ ಗೆಲ್ಲೋದು, India ನೇ ಗೆಲ್ಬೇಕು ಅಂತ. ಆದ್ರೂ ನಮ್ಮೆಲ್ಲರ ವಿಶಸ್ ಬೇಕು, ಪ್ರೇಯರ್ಸ್ ಬೇಕು. All the best Team India.